ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಪ್ರತಿ ತಿಂಗಳು ಕೂಡ ಹುಣ್ಣಿಮೆ ಅಮಾಸೆ ಬರ್ತಾನೆ ಇರುತ್ತೆ. ಆದ್ರೆ ಪ್ರತಿ ತಿಂಗಳು ಕೂಡ ಬರುವಂತ ಹುಣ್ಣಿಮೆಗಳಲ್ಲಿ ಕೆಲವೊಂದು ಹುಣ್ಣಿಮೆ ಅತ್ಯಂತ ವಿಶೇಷವಾದ ಮಹತ್ವವನ್ನ ಹೊಂದಿದೆ ಅಂತಾನೆ ಹೇಳ್ಬೋದು. ಅದರಲ್ಲಿ ಶರತ್ ಹುಣ್ಣಿಮೆ ಅಥವಾ ಕೋಜಗರ ಹುಣ್ಣಿಮೆ ಅಂತ ಏನ್ ಕರಿತೀವಿ, ಇದು ಅತ್ಯಂತ ಶಕ್ತಿಶಾಲಿಯಾದಂತ ಹುಣ್ಣಿಮೆ ಅಂತಾನೆ ಹೇಳ್ಬೋದು. ಈ ಒಂದು ಕೋಜಗರ ಹುಣ್ಣಿಮೆಯಲ್ಲಿ ಸಮುದ್ರ ಮಂಥನದ ಸಮಯದಲ್ಲಿ ಲಕ್ಷ್ಮೀ ದೇವಿ ಜನ್ಮ ತಾಳಿದಳು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಶರತ್ ಪೂರ್ಣಿಮೆಯಲ್ಲಿ ಯಾರೆಲ್ಲ ಲಕ್ಷ್ಮೀ ಪೂಜೆಯನ್ನ ಮಾಡ್ತಾರೋ ಅವರಿಗೆ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯ ಅನ್ನೋದನ್ನ ಲಕ್ಷ್ಮೀ ದೇವಿ ಕರುಣಿಸ್ತಾಳೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಶರದ್ ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡುವಂಥದ್ದು ವಿಶೇಷತೆ. ಇನ್ನು ಈ ಒಂದು ಶರದ್ ಹುಣ್ಣಿಮೆ ಅಥವಾ ಕೋಜಗರ ಹುಣ್ಣಿಮೆ ಒಂದು ಪೂರ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯ ಆಗುತ್ತೆ ಅಂತನೂ ನೋಡೋಣ ಸ್ನೇಹಿತರೆ. ಆಶ್ವಯುಜ ಮಾಸದ ಶುಕ್ಲ ಪಕ್ಷದ ಪೂರ್ಣಿಮೆಯ ತಿಥಿ ಪ್ರಾರಂಭವಾಗುವಂಥದ್ದು ಅಕ್ಟೋಬರ್ ಹದ್
ಆರನೇ ತಾರೀಕು ಆಚರಣೆಯನ್ನು ಮಾಡಲಾಗುತ್ತೆ. ಈ ಒಂದು ಶರದ್ ಹುಣ್ಣಿಮೆ ತಿಥಿ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ ಅಂತ ನೋಡೋದಾದರೆ, ಆರನೇ ತಾರೀಕು ಸೋಮವಾರ ಬೆಳಿಗ್ಗೆ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಶರದ್ ಹುಣ್ಣಿಮೆ ತಿಥಿ ಪ್ರಾರಂಭವಾದರೆ ಮುಕ್ತಾಯವಾಗುವಂಥದ್ದು ಏಳನೇ ತಾರೀಕು ಮಂಗಳವಾರ ಬೆಳಿಗ್ಗೆ ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ನಾವು ಎರಡೂ ದಿನವೂ ಕೂಡ ಈ ಒಂದು ಶರದ್ ಹುಣ್ಣಿಮೆಯನ್ನು ಆಚರಣೆಯನ್ನು ಮಾಡಬಹುದು. ವಿಶೇಷವಾಗಿ ನಾವು ಅಮಾವಾಸ್ಯೆ ಅಥವಾ ಹುಣ್ಣಿಮೆಯನ್ನು ಸೂರ್ಯೋದಯದ ಸಮಯವನ್ನು ನಾವು ಗಣನೆಗೆ ತೆಗೆದುಕೊಂಡು, ಅಂದರೆ ಸೂರ್ಯೋದಯ ಸಮಯಕ್ಕೆ ಅಮಾವಾಸ್ಯೆ ಮತ್ತು ಹುಣ್ಣಿಮೆ ತಿಥಿ ಬಂದರೆ ಆಚರಣೆಯನ್ನು ಮಾಡ್ತೀವಿ. ಅದರಲ್ಲಿ ವಿಶೇಷವಾಗಿ ಹುಣ್ಣಿಮೆಯನ್ನು ಚಂದ್ರೋದಯದ ಸಮಯ ಸಿಗಬೇಕು ನಮಗೆ. ಅಂದರೆ ಚಂದ್ರ ಉದಯ ಆಗುವಂಥ ಸಮಯದಲ್ಲಿ ನಾವು ಒಂದು ಹುಣ್ಣಿಮೆಯ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮಿಯ ಕಟಾಕ್ಷ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಆರನೇ ತಾರೀಕು ಪೂಜೆಯನ್ನು ಮಾಡುವಂಥದ್ದು ಅತ್ಯಧಿಕ ಶ್ರೇಷ್ಠ ಫಲಗಳನ್ನು ಈ ಬಾರಿ ತಂದುಕೊಡುತ್ತೆ ಸ್ನೇಹಿತರೆ.
ಹಿಂದೂ ಧರ್ಮದಲ್ಲಿ ಲಕ್ಷ್ಮಿಯನ್ನ ಸಮೃದ್ಧಿಯ ದೇವತೆ ಅಂತ ನಾವು ಕರಿತೀವಿ. ಮತ್ತು ಅಶ್ವಿನ್ ಪೂರ್ಣಿಮಾ ದಿನದಂದು ಯಾರೆಲ್ಲ ಶ್ರದ್ಧಾ ಭಕ್ತಿಯಿಂದ ಲಕ್ಷ್ಮೀ ದೇವಿಯನ್ನ ಪೂಜಿಸ್ತಾರೋ ಅಂತವರಿಗೆ ಸಮೃದ್ಧಿ, ಉತ್ತಮ ಆರೋಗ್ಯವನ್ನ ತಾಯಿ ಹರಿಸ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೇನೆ ಈ ಒಂದು ಹುಣ್ಣಿಮೆ ದಿನ ಭೂಮಿಗೆ ಲಕ್ಷ್ಮೀ ದೇವಿ ಇಳಿದು ಬಂದು ಪ್ರತಿಯೊಬ್ಬರನ್ನು ಕೂಡ ಆಶೀರ್ವದಿಸ್ತಾಳೆ ಅಂತ ಹೇಳಲಾಗುತ್ತೆ. ಕೋಜಗರ ಹುಣ್ಣಿಮೆ ದಿನದಲ್ಲಿ ನಾವು ಲಕ್ಷ್ಮೀ ದೇವಿಗೆ ತುಂಬಾನೇ ಪ್ರಿಯವಾದಂತಹ ನೈವೇದ್ಯವನ್ನ ಅರ್ಪಿಸಿ ಪೂಜೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಇನ್ನು ಕೋಜಗರ ಹುಣ್ಣಿಮೆ ಅಂತಂದ್ರೆ ಜಾಗೃತಿಯಿಂದ ಇರುವಂತಹ ಒಂದು ಸಮಯ ಅಂತಾನೆ ಹೇಳ್ಬೋದು. ಯಾರೆಲ್ಲ ಈ ಒಂದು ಹುಣ್ಣಿಮೆ ಹುಣ್ಣಿಮೆಯ ದಿನ ರಾತ್ರಿ ಪೂರ್ತಿ ಜಾಗರಣೆಯನ್ನ ಮಾಡಿ, ಅಂದ್ರೆ ಜಾಗೃತಿಯಿಂದ ಮಹಾಲಕ್ಷ್ಮಿಯನ್ನ ಪೂಜಿಸ್ತಾರೋ ಅಂತವರಿಗೆ ಮಹಾಲಕ್ಷ್ಮಿ ಒಲಿತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಲಕ್ಷ್ಮಿ ಅಂತಂದ್ರೆ ಕೇವಲ ಹಣದ ವಿಚಾರಕ್ಕೆ ಮಾತ್ರ ಅಲ್ಲ, ಲಕ್ಷ್ಮೀ ದೇವಿ ಒಲಿದ್ರೆ ಸಾಕು ಮನೆನೇ ಶಾಂತಿ ನಿವಾಸ ಆಗುತ್ತೆ ಅಂತ ಹೇಳ್ತಾರೆ. ಅಂದ್ರೆ ಒಬ್ಬ ಮನುಷ್ಯ ಜೀವನದಲ್ಲಿ ನೆಮ್ಮದಿಯಿಂದ ಬದುಕ್ಬೇಕಾದ್ರೆ ಏನೆಲ್ಲ ಸೌಕರ್ಯಗಳು ಬೇಕೋ ಅಷ್ಟೂ ಸೌಕರ್ಯಗಳನ್ನ ಲಕ್ಷ್ಮೀ ದೇವಿ ಒದಗಿಸ್ತಾಳೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಲಕ್ಷ್ಮೀ ದೇವಿಯನ್ನ ಹುಣ್ಣಿಮೆ ದಿನಗಳಲ್ಲಿ ಪೂಜಿಸುವಂತದ್ದು ಅತ್ಯಂತ ಶ್ರೇಷ್ಠ ಅಂತಾನೆ ಹೇಳಲಾಗುತ್ತೆ. ಆದ್ರೆ ನಾವು ಮಾಡುವಂತ ಪೂಜೆ ಪುನಸ್ಕಾರ ವ್ರತಗಳು ಒಳ್ಳೆ ಶುಭ ಮುಹೂರ್ತದಲ್ಲಿ ಒಳ್ಳೆ ಶುಭ ಸಮಯದಲ್ಲಿ ಮಾಡಿದಾಗ ಮಾತ್ರ ಅತ್ಯಂತ ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಕೋಜಗರ ಹುಣ್ಣಿಮೆ ಅಥವಾ ಶರದ್ ಪೂರ್ಣಿಮೆಯಲ್ಲಿ ನಾವು ಯಾವ ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಿದ್ರೆ ಲಕ್ಷ್ಮೀ ದೇವಿ ನಮ್ಗೆ ಒಲಿತಾಳೆ ಅನ್ನೋದು ಕೂಡ ನಾವು ತಿಳ್ಕೊಳ್ಳೋಣ. ಹುಣ್ಣಿಮೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಸಾಯಂಕಾಲದ ಸಮಯದಲ್ಲಿ ಅಂದ್ರೆ ಚಂದ್ರೋದಯದ ಸಮಯದಲ್ಲಿ ಹುಣ್ಣಿಮೆ ತಿಥಿ ಇರ್ಬೇಕು. ಆಗ ಮಾತ್ರ ಹುಣ್ಣಿಮೆ ಪೂಜೆ ಮಾಡಿದ್ದಕ್ಕೂ ನಮ್ಗೆ ಫಲ ಸಿಗುತ್ತೆ. ಅಂದ್ರೆ
ಅಕ್ಟೋಬರ್ ಆರನೇ ತಾರೀಕು ಸೋಮವಾರ ಪೂಜೆಯನ್ನು ಮಾಡುವಂಥವ್ರು ಗೋಧೂಳಿ ಸಮಯದಲ್ಲಿ ಐದೂವರೆಯಿಂದ ಏಳು ಗಂಟೆ ಒಳಗಡೆ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದು ಈ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡುವಂಥದ್ದು. ಹಾಗೆಯೇ ನಾವು ಸೋಮವಾರ ಪೂಜೆಯನ್ನು ಮಾಡೋದಕ್ಕೆ ಆಗೋದಿಲ್ಲ ಅನ್ನೋರು ಮಂಗಳವಾರನೂ ಕೂಡ ನೀವು ಒಂಬತ್ತು ಗಂಟೆ ಇಪ್ಪತ್ತ್ಮೂರು ನಿಮಿಷದ ಒಳಗಡೆ ಆದಷ್ಟು ಬ್ರಾಹ್ಮಿ ಮುಹೂರ್ತದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿ ತುಂಬಾ ಒಳ್ಳೆಯದು ಸ್ನೇಹಿತರೆ. ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಇನ್ನೂ ಚಂದ್ರ ಇರ್ತಾರೆ, ಹಾಗಾಗಿ ಈ ಸಮಯದಲ್ಲೂ ಪೂಜೆಯನ್ನು ಮಾಡ್ಬೋದು. ತುಂಬಾ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಇನ್ನು ಲಕ್ಷ್ಮೀ ಪೂಜೆಯನ್ನು ನಾವು ಅರಿಶಿಣ, ಕುಂಕುಮ, ಶ್ರೀಗಂಧ, ಹೂಮಾಲೆಯನ್ನು ಲಕ್ಷ್ಮೀ ದೇವಿಗೆ ಅರ್ಪಿಸಿ ದೀಪ, ಧೂಪ, ನೈವೇದ್ಯ ಹಾಗೆ ಲಕ್ಷ್ಮಿಯ ಅಷ್ಟೋತ್ತರಗಳನ್ನ ಹೇಳ್ಕೊಂಡು ನಾವು ಅರ್ಚನೆಯನ್ನು ಮಾಡುವ ಮುಖಾಂತರ ನಾವು ಸರಳವಾಗಿ ಮನೆಯಲ್ಲಿ ಪೂಜೆಯನ್ನು ಮಾಡಬೇಕು. ಅದೇ ರೀತಿ ಮನೆಗೆ ಮನೆಯಲ್ಲಿ ಹೊಸ್ತಿಲ ಬಳಿ ಎರಡು ತುಪ್ಪದ ದೀಪ ಹಾಗೆ ತುಳಸಿ ಕಟ್ಟೆ ಮುಂದೆನೂ ಕೂಡ ತುಪ್ಪದ ದೀಪ ಹಚ್ಚಿ ಧೂಪವನ್ನು ಹಾಕಿ ನಾವು ಮನೆಗೆಲ್ಲ ನಾವು ಧೂಪವನ್ನು ತೋರಿಸಲೇಬೇಕು ಹುಣ್ಣಿಮೆ ದಿನ. ಈ ರೀತಿ ಸರಳವಾಗಿ ಪೂಜೆಯನ್ನು ಮಾಡೋದ್ರಿಂದ ಲಕ್ಷ್ಮೀ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ.
ಹಾಗಾಗಿ ಯಾರೆಲ್ಲ ಈ ಒಂದು ಶರದ್ ಪೂರ್ಣಿಮೆ ಅಥವಾ ಕೋಜಗರ ಹುಣ್ಣಿಮೆಯನ್ನ ಆಚರಣೆಯನ್ನ ಮಾಡ್ಬೇಕು, ಲಕ್ಷ್ಮೀ ಪೂಜೆಯನ್ನ ಮಾಡ್ಬೇಕು ಅಂತ ಅನ್ಕೊಂಡಿದ್ರು ಈ ಒಂದು ಶುಭ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡಿದ್ರೆ ಲಕ್ಷ್ಮೀ ದೇವಿ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯವನ್ನ ಕರುಣಿಸ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಈ ಒಂದು ಶುಭ ಸಮಯದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡುವಂತದ್ದು ಅತ್ಯಂತ ಶ್ರೇಷ್ಠ. ನೋಡ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ.